ಮೊದಲನೇ ಪ್ರಶ್ನೆ, ಯಾವ ತರಕಾರಿ ಸೇವಿಸುವುದರಿಂದ ಚಿರ ಯುವಕರಂತೆ ಕಾಣುತ್ತೇವೆ? ಎ ಟೊಮಾಟೊ, ಬಿ ಎಲೆಕೋಸು, ಸಿ ಬೀಟ್ರೂಟ್, ಡಿ ಕ್ಯಾರೆಟ್. ಉತ್ತರ ಎ ಟೊಮಾಟೊ. ಎರಡನೇ ಪ್ರಶ್ನೆ, ಹೊಟ್ಟೆ ನೋವನ್ನು ತ್ವರಿತವಾಗಿ ನಿವಾರಿಸುವುದು ಯಾವುದು? ಎ ಹಾಲು, ಬಿ ಮಜ್ಜಿಗೆ, ಸಿ ಮೆಣಸು, ಡಿ ನಿಂಬೆ ರಸ. ಉತ್ತರ ಡಿ ನಿಂಬೆ ರಸ. ಮೂರನೇ ಪ್ರಶ್ನೆ, ಯಾವ ನೀರು ಕುಡಿಯುವುದರಿಂದ ಹೃದಯ ರೋಗಗಳು ಬರುವುದಿಲ್ಲ? ಎ ಕೆರೆ ನೀರು, ಬಿ ತಾಮ್ರದ ಪಾತ್ರೆ ನೀರು, ಸಿ ಖನಿಜಯುಕ್ತ ನೀರು, ಡಿ ಬಾವಿಯ ನೀರು. ಉತ್ತರ ಬಿ ತಾಮ್ರದ ಪಾತ್ರೆ ನೀರು. ನಾಲ್ಕನೇ ಪ್ರಶ್ನೆ, ಚಳಿಗಾಲದಲ್ಲಿ ಯಾವ ಚಹಾವು ದೇಹವನ್ನು ಬೆಚ್ಚಗಿಡುತ್ತದೆ? ಎ ಲವಂಗ ಚಹಾ, ಬಿ ನಿಂಬೆ ಚಹಾ, ಸಿ ಹಾಲಿನ ಚಹಾ, ಡಿ ಶುಂಠಿ ಚಹಾ. ಉತ್ತರ ಡಿ ಶುಂಠಿ ಚಹಾ. ಐದನೇ ಪ್ರಶ್ನೆ, ಯಾವ ಹಣ್ಣನ್ನು ತಿನ್ನುವುದರಿಂದ ಕೀಲು ನೋವು ಕಡಿಮೆ ಆಗುತ್ತದೆ? ಎ ಕಿತ್ತಾಳೆ, ಬಿ ದ್ರಾಕ್ಷಿಗಳು, ಸಿ ಆಪಲ್, ಡಿ ಪಪ್ಪಾಯಿ. ಉತ್ತರ ಎ ಕಿತ್ತಾಳೆ. ಆರನೇ ಪ್ರಶ್ನೆ, ಚಿಕ್ಕ ವಯಸ್ಸಿನಲ್ಲಿ ಬಿಳಿ ಕೂದಲು ಏಕೆ ಬರುತ್ತದೆ? ಎ ವಿಟಮಿನ್ ಬಿ ಟ್ವೆಲ್ವ್ ಕೊರತೆ, ಬಿ ವಿಟಮಿನ್ ಎ ಕೊರತೆ, ಸಿ ವಿಟಮಿನ್ ಸಿ ಕೊರತೆ, ಡಿ ವಿಟಮಿನ್ ಬಿ ಸಿಕ್ಸ್ ಕೊರತೆ. ಉತ್ತರ ಎ ವಿಟಮಿನ್ ಬಿ ಟ್ವೆಲ್ವ್ ಕೊರತೆ. ಏಳನೇ ಪ್ರಶ್ನೆ, ತೂಕ ಇಳಿಸಿಕೊಳ್ಳಲು ಯಾವ ಮಾಂಸವನ್ನು ತಿನ್ನಬೇಕು? ಎ ಮೇಕೆ, ಬಿ ಹಂದಿ, ಸಿ ಮೀನು, ಡಿ ನಾಟಿ ಕೋಳಿ. ಉತ್ತರ ಡಿ ನಾಟಿ ಕೋಳಿ. ಎಂಟನೇ ಪ್ರಶ್ನೆ, ಯಾವ ಆಹಾರ ಪದಾರ್ಥವು ಕಣ್ಣಿನ ದೃಷ್ಟಿಯನ್ನು ಸುಧಾರಿಸುತ್ತದೆ? A carrot, B beetroot, C ಎಲೆ ಸೊಪ್ಪುಗಳು, ಡಿ ಅವಕಾಡೊ. ಉತ್ತರ ಮೇಲಿನ ಎಲ್ಲವೂ. ಒಂಬತ್ತನೇ ಪ್ರಶ್ನೆ, ಸಕ್ಕರೆಯನ್ನು ಯಾವ ರಸದಿಂದ ಪಡೆಯಲಾಗುತ್ತದೆ? ಎ ಅನಾನಸ್ ರಸ, ಬಿ ಕಬ್ಬಿನ ರಸ, ಸಿ ದ್ರಾಕ್ಷಿ ರಸ, ಡಿ ಸೇಬು ರಸ. ಉತ್ತರ ಬಿ ಕಬ್ಬಿನ ರಸ. ಹತ್ತನೇ ಪ್ರಶ್ನೆ, ಯಾವ ವಿಟಮಿನ್ ಗಾಯಗಳನ್ನು ವೇಗವಾಗಿ ಗುಣಪಡಿಸುತ್ತದೆ? A vitamin C, B vitamin B, C vitamin A, D vitamin D.
ಉತ್ತರ ಎ ವಿಟಮಿನ್ ಸಿ. ಹನ್ನೊಂದನೇ ಪ್ರಶ್ನೆ, ಮತ್ತೆ ಬಿಸಿ ಮಾಡಿದಾಗ ವಿಷಕಾರಿಯಾಗುವ ಆಹಾರ ಯಾವುದು? ಎ ಮೊಟ್ಟೆ, ಬಿ ಆಲೂಗಡ್ಡೆ, ಸಿ ಎಣ್ಣೆ, ಡಿ ಚಿಕನ್. ಉತ್ತರ ಮೇಲಿನ ಎಲ್ಲವೂ. ಹನ್ನೆರಡನೇ ಪ್ರಶ್ನೆ, ಚರ್ಮದ ಕಾಯಿಲೆ ಇರುವವರು ಏನು ತಿನ್ನಬಾರದು? ಎ ಮೀನು, ಬಿ ಚಿಕನ್, ಸಿ ಒಣ ಹಣ್ಣುಗಳು, ಡಿ ಸಿಹಿ ತಿಂಡಿಗಳು. ಉತ್ತರ ಬಿ ಚಿಕನ್. ಹದಿಮೂರನೇ ಪ್ರಶ್ನೆ, ದೇಹದ ಉಷ್ಣತೆಯನ್ನು ನಿಮಿಷದಲ್ಲಿ ಕಡಿಮೆ ಮಾಡುವ ಆಹಾರ ಪದಾರ್ಥ ಯಾವುದು? ಎ ಮಜ್ಜಿಗೆ, ಬಿ ಬೆಲ್ಲ, ಸಿ ಜೀರಿಗೆ, ಡಿ ಎಳೆನೀರು. ಉತ್ತರ ಬಿ ಬೆಲ್ಲ. ಹದಿನಾಲ್ಕನೇ ಪ್ರಶ್ನೆ, ಅತಿ ವೇಗವಾಗಿ ಶೀತ ಕಡಿಮೆ ಮಾಡಿಕೊಳ್ಳಲು ಏನು ಮಾಡಬೇಕು? ಎ ಹಾಲು, ಬಿ ನಿಂಬೆ ರಸ, ಸಿ ಮೆಣಸು, ಡಿ ಶುಂಠಿ. ಉತ್ತರ ಡಿ ಶುಂಠಿ. ಹದಿನೈದನೇ ಪ್ರಶ್ನೆ, ಹೆಚ್ಚು ಟೀ ಕುಡಿಯುವುದರಿಂದ ಯಾವ ರೋಗ ಉಂಟಾಗುತ್ತದೆ? ಎ ಆಯಾಸ, ಬಿ ಮಲೇರಿಯಾ, ಸಿ ಸಕ್ಕರೆ ಕಾಯಿಲೆ, ಡಿ ಕೀಲು ನೋವು. ಉತ್ತರ ಎ ಆಯಾಸ.
ಬಿಸಿ ನೀರು ಸ್ನಾನ ಮಾಡುವವರಿಗೆ ಯಾವ ರೋಗ ಬರುವುದಿಲ್ಲ? ಎ ಹೃದಯಾಘಾತ, ಬಿ ಪಕ್ಷವಾತ, ಸಿ ನಿದ್ರಾಹೀನತೆ, ಡಿ ಆಸ್ತಮಾ. ಉತ್ತರ ಬಿ ಪಕ್ಷವಾತ. ತುಂಬ ಟೆನ್ಷನ್ ಆಗಿ ಕೆಲಸ ಮಾಡುವವರಿಗೆ ಬರುವ ಕಾಯಿಲೆ? ಎ ಕಣ್ಣಿನ ಪೊರೆ, ಬಿ ಮರೆವು, ಸಿ ಮಲಬದ್ಧತೆ, ಡಿ ನಿದ್ರಾಹೀನತೆ. ಉತ್ತರ ಬಿ ಮರೆವು. ಎಲೆಗಳ ತರಕಾರಿಗಳಲ್ಲಿ ಯಾವ ವಿಟಮಿನ್ ಇರುತ್ತದೆ? A vitamin C, B vitamin A, C vitamin E, D vitamin D. ಉತ್ತರ ಬಿ ವಿಟಮಿನ್ ಎ. ಕರ್ನಾಟಕದಲ್ಲಿ ಕಡಿಮೆ ಮಳೆ ಬೀಳುವ ತಿಂಗಳು ಯಾವುದು? A January, B March, C May, D November. ಉತ್ತರ ಎ ಜನವರಿ. ಅನ್ನ ಬಹುಬೇಗ ಜೀರ್ಣವಾಗಲು ಉಪಯೋಗ ಪಡುವುದು ಯಾವುದು? ಎ ಮೊಸರು, ಬಿ ಖರ್ಜೂರ, ಸಿ ಬೆಲ್ಲ, ಡಿ ನಿಂಬೆಕಾಯಿ.
ಉತ್ತರ ಎ ಮೊಸರು. ನಾಯಿ ಕಚ್ಚಿದರೆ ಬರುವ ವ್ಯಾಧಿ? A asthma, B rabies, C ಮಧುಮೇಹ, ಡಿ ಉಬ್ಬಸ. ಉತ್ತರ ಬಿ ರಾಬಿಸ್. ಶರೀರದ ಉದ್ದಕ್ಕೆ ಸಮನಾಗಿರುವಂಥ ಉದ್ದವನ್ನು ನಾಲಿಗೆ ಇರುವಂಥ ಜೀವಿ ಯಾವುದು? ಎ ಆಮೆ, ಬಿ ಊಸರವಳ್ಳಿ, ಸಿ ಜಿರಾಫೆ, ಡಿ ನಾಗರಹಾವು. ಉತ್ತರ ಬಿ ಊಸರವಳ್ಳಿ. ಯಾವುದರಿಂದ ಉದುರಿ ಹೋದ ಕೂದಲು ಮತ್ತೆ ಕಪ್ಪಾಗಿ ದಪ್ಪವಾಗಿ ಬೆಳೆಯುತ್ತವೆ? ಎ ದಾಸವಾಳ, ಬಿ ಅಲೋವೆರಾ, ಸಿ ನೆಲ್ಲಿಕಾಯಿ, ಡಿ ಈರುಳ್ಳಿ. ಉತ್ತರ ಡಿ ಈರುಳ್ಳಿ. ಪೊಂಗಲ್ ಹಬ್ಬ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? A Assam, B Tamil Nadu, C Kerala, D Odisha. ಉತ್ತರ ಬಿ ತಮಿಳುನಾಡು. ಯಾವ ಪ್ರಾಣಿಯ ಹಾಲು ಕುಡಿಯುವುದರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ? ಎ ಕತ್ತೆ, ಬಿ ಹಸು, ಸಿ ಕುರಿ, ಡಿ ಹಂದಿ. ಉತ್ತರ ಎ ಕತ್ತೆ. ಯಾವ ಮಾಂಸವನ್ನು ತಿನ್ನುವುದರಿಂದ ಬುದ್ಧಿವಂತಿಕೆ ಕಡಿಮೆಯಾಗುತ್ತದೆ? ಎ ಗೋಮಾಂಸ, ಬಿ ಚಿಕನ್, ಸಿ ಹಂದಿ ಮಾಂಸ, ಡಿ ಮಟನ್. ಉತ್ತರ ಡಿ ಮಟನ್. ಅಯಸ್ಕಾಂತ ತನ್ನ ಆಕರ್ಷಣ ಕಳೆದುಕೊಳ್ಳುವಂತೆ ಮಾಡುವುದು ಯಾವುದು? ಎ ಬಿಸಿ ಮಾಡಿದರೆ, ಬಿ ಐಸ್ನಲ್ಲಿ ಹಾಕಿದರೆ, ಸಿ ನೀರಿಗೆ ಹಾಕಿದರೆ, ಡಿ ಮಣ್ಣಿನಲ್ಲಿ ಹಾಕಿದರೆ. ಉತ್ತರ ಎ ಬಿಸಿ ಮಾಡಿದರೆ. ಯಾವುದನ್ನು ಹೆಚ್ಚಿಗೆ ತಿಂದರೆ ಕೂದಲು ಉದುರುತ್ತದೆ? ಎ ಸಕ್ಕರೆ, ಬಿ ಅರಶಿಣ, ಸಿ ಮೈದಾ, ಡಿ ಬೆಲ್ಲ. ಉತ್ತರ ಎ ಸಕ್ಕರೆ. ಕಬ್ಬಿಣ ತುಕ್ಕು ಹಿಡಿದರೆ ಅದರ ತೂಕದಲ್ಲಿ ವ್ಯತ್ಯಾಸವೇನು? ಎ ಅದೇ ತೂಕ ಇರುತ್ತದೆ, ಬಿ ಹೆಚ್ಚಾಗುತ್ತದೆ, ಸಿ ಕಡಿಮೆ ಆಗುತ್ತದೆ, ಡಿ ಸಂಪೂರ್ಣ ಅಳಿವು. ಉತ್ತರ ಬಿ ಹೆಚ್ಚಾಗುತ್ತದೆ. ಮಾನವನ ದೇಹದಲ್ಲಿನ ಮೂತ್ರಪಿಂಡಗಳ ತೂಕ ಎಷ್ಟು? ಎ ಎರಡುನೂರ ಐವತ್ತು ಗ್ರಾಂ, ಬಿ ಎರಡುನೂರು ಗ್ರಾಂ, ಸಿ ಮುನ್ನೂರು ಗ್ರಾಂ, ಡಿ ಮುನ್ನೂರ ಐವತ್ತು ಗ್ರಾಂ. ಉತ್ತರ ಎ ಎರಡುನೂರ ಐವತ್ತು ಗ್ರಾಂ.